ಎಸ್ ವೀಕ್ಷಕರೇ, ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ, ಅದರ ಒಳ ಹೊರಗಿನ ಮರ್ಮಗಳ ಕುರಿತಂತೆ ವಿಶೇಷ ಒಳನೋಟಗಳನ್ನು ಪ್ರಸ್ತುತಪಡಿಸುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತಿನ ನಮ್ಮ ವಿಷಯ ಮತ್ತು ಆ ಕುರಿತ ವಿವರಣೆ ಅಂತಂದ್ರೆ, ಈಗಾಗಲೇ ರಾಜ್ಯಾದ್ಯಂತ ದೊಡ್ಡ ಮಟ್ಟದ ಸದ್ದಾಗ್ತಾ ಇದೆ. ರಾಜ್ಯ ಸರ್ಕಾರದಲ್ಲಿ ಈಗ ಮೊನ್ನೆ ಅಷ್ಟೇ ಕೆಲವೇ ದಿನಗಳ ಹಿಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಚಿವರುಗಳನ್ನ ಕರೆದು ಡಿನ್ನರ್ ಪಾರ್ಟಿಯನ್ನ ಮಾಡಿದ್ರು. ಡಿನ್ನರ್ ಪಾರ್ಟಿ ಮಾಡೋದ್ರ ಮೂಲಕ ರಾಜ್ಯ ರಾಜಕಾರಣಕ್ಕೆ ಬಲ ತುಂಬುವಂತಹ ಕೆಲಸಗಳನ್ನ ಮಾಡಿದ್ರು ಅನ್ನುವಂಥ ಮಾತಷ್ಟೇ ಮಾಧ್ಯಮಗಳಲ್ಲಿ ಬಂತು. ಇದರ ಹಿಂದೆ ದೊಡ್ಡ ಗೌಪ್ಯವಾದ ಮಾತುಗಳು ಕೂಡ ಕೇಳಿ ಬಂತು. ಅದು ಸ್ವತಃ ಬಿಜೆಪಿಯ ನಾಯಕರು ಹೇಳೋ ಹಾಗೆ ಬಿಹಾರದಲ್ಲಿ ನಡೀತಾ ಇರತಕ್ಕಂತಹ ಚುನಾವಣೆಗೆ ರಾಜ್ಯ ಸರ್ಕಾರದಿಂದ, ರಾಜ್ಯ ಸರ್ಕಾರದ ಸಚಿವರಿಂದ ಹಣವನ್ನ ಕಲೆಕ್ಟ್ ಮಾಡಿ ಬಿಹಾರದ ಚುನಾವಣೆಗೆ ಕಾಂಗ್ರೆಸ್ ಪಕ್ಷ ಕಳಿಸ್ತಾ ಇದೆ ಅನ್ನುವಂಥ ಮಾತನ್ನ ವಿಪಕ್ಷ ನಾಯಕರು ಹೇಳಿದ್ರು. ಅದರಲ್ಲೂ ಪ್ರಮುಖವಾಗಿ ವಿಧಾನಸಭೆಯ ವಿಪಕ್ಷ ನಾಯಕ ಆಗಿರ್ತಕ್ಕಂಥ ಆರ್ ಅಶೋಕ್ ಅವರು ಕೂಡ ಈ ಮಾತನ್ನ ಬಾರಿ ಬಾರಿ ಒತ್ತಿ ಒತ್ತಿ ಹೇಳಿದ್ರು. 300ರಿಂದ 400 ಕೋಟಿ ರೂಪಾಯಿಗಳನ್ನ ಬಿಹಾರ ಎಲೆಕ್ಷನ್ಗೆ ರಾಜ್ಯ ಸರ್ಕಾರದಿಂದ ಕಳಿಸಲಾಗ್ತಾ ಇದೆ. ಈ ಡಿನ್ನರ್ ಪಾರ್ಟಿಯ ಅರ್ಥ ಬೇರೆ ಏನೂ ಅಲ್ಲ, ಸರ್ಕಾರವನ್ನ ಗಟ್ಟಿ ಮಾಡೋದು ಅಲ್ಲ, ಅಧಿಕಾರ ಯಂತ್ರವನ್ನ ದುರಸ್ತಿ ಮಾಡೋದು ಅಲ್ಲ, ಕೇವಲ ಬರೀ ದುಡ್ಡನ್ನ ಕಲೆಕ್ಟ್ ಮಾಡ್ಕೊಳ್ಳೋದಷ್ಟೇ ಅನ್ನುವಂಥ ಆರೋಪವನ್ನ ಸ್ವತಃ ಅಶೋಕ್ ಅವರು ಮಾಡಿದ್ರು.
300 ರೂಪಾಯಿ ಊಟ, 300 ಕೋಟಿ ವಸೂಲಿ.
ಅದು ಅವ್ರ ರೂಢಿ ಇರ್ಬೇಕು, ಅವ್ರ ಪದ್ಧತಿ ಇರ್ಬೇಕು ಅದು.
ಕಲೆಕ್ಷನ್ ಮಾಡು ಕೊಡು. ಆ ಕಲೆಕ್ಷನ್ನಿಗೆ ಮೀಟಿಂಗ್ ಕರೆದಿದ್ದಾರೆ.
ನಾವು ಬಿಜೆಪಿ ರೊಕ್ಕ ಕೊಡ್ಬೇಕಂತಾನೆ ಚರ್ಚೆ ಅಂತ ಬಿಜೆಪಿ ಹೇಳ್ತಿರೋದು.
ಕ್ರಾಂತಿ ಏನಾಗಲ್ಲ. ಕ್ರಾಂತಿ ಇಲ್ಲ ಅಂದಿದ್ರೆ ವಾಂತಿ ಮಾಡ್ಕೊಳಕ್ ಕರ್ದಿದ್ರ?
ಹಾಗಾದ್ರೆ ವೀಕ್ಷಕರೇ, ನಮ್ಮ ಎದುರು ಎದ್ದು ನಿಲ್ಲುವಂತಹ ದೊಡ್ಡ ಪ್ರಶ್ನೆ ಅಂತಂದ್ರೆ, ಈ 300 ಕೋಟಿ, 400 ಕೋಟಿ, 500 ಕೋಟಿ ಈ ಹಣ ಎಲ್ಲ ಯಾರ್ದು? ಎಲ್ಲಿಂದ ಇವರು ಕೊಡ್ತಾರೆ? ಯಾರಿಗೆ ಕೊಡ್ತಾರೆ? ಇದಕ್ಕೆ ಅಧಿಕೃತ ಒಂದು ಕಾನೂನುಗಳು ಯಾಕಿಲ್ಲ? ಜೊತೆಗೆ ಇದನ್ನ ಅಧಿಕೃತವಾಗಿ ಕೊಡ್ತಾರಾ, ಅನಧಿಕೃತವಾಗಿ ಕೊಡ್ತಾರಾ? ಯಾಕೆ ರಾಜ್ಯ ಸರ್ಕಾರಗಳು ತಮ್ಮ ಹೈಕಮಾಂಡ್ಗೆ ಕಪ್ಪ ಕಾಣಿಕೆಗಳನ್ನ ಸಲ್ಲಿಸಬೇಕಾಗಿದೆ? ಯಾವುದೇ ಬೇರೆ ರಾಜ್ಯಗಳಲ್ಲಿ ಚುನಾವಣೆಗಳು ನಡೆದರೆ ಯಾಕೆ ರಾಜ್ಯ ಸರ್ಕಾರಗಳು ಹಣವನ್ನ ಕೊಡಬೇಕಾಗಿದೆ? ಇದು ಎಲ್ಲಿಂದ ನಿಯಮಗಳು ಹುಟ್ಕೊಂಡ್ವು ಮತ್ತು ಯಾಕೆ ಹೀಗೆ ನಡೀತಾ ಇದೆ? ಎಲ್ಲದಕ್ಕಿಂತ ಬಹುಮುಖ್ಯವಾಗಿ ಹುಟ್ಟುವಂಥ ದೊಡ್ಡ ಪ್ರಶ್ನೆ ಅಂದ್ರೆ, ಈ ರೀತಿ ಇವರು ಹಣವನ್ನ ಕೊಟ್ಟಿದ್ದೇ ಆದ್ರೆ ಅಥವಾ ಕೊಡುವಂಥ ಹಣ ಯಾರದ್ದು ಅನ್ನುವಂಥದ್ದು. ಅದು ಸರ್ಕಾರದ್ದ, ಸರ್ಕಾರಕ್ಕೆ ಬರುವಂಥ ಆದಾಯದ್ದ, ಅಥವಾ ಯಾರು ಈ ಪಕ್ಷ ಕೊಡ್ತಾ ಇದೆ, ಯಾವ ರಾಜ್ಯ ಸರ್ಕಾರಗಳಿದೆ ಆ ರಾಜ್ಯ ಸರ್ಕಾರದ ಪಕ್ಷ ತನ್ನ ಹಣವನ್ನು ಕೊಡುತ್ತಾ, ಅಥವಾ ಅದು ತನ್ನ ಹಣ ಕೊಡದೇ ಇದ್ರೆ ಕೊಡುವಂಥ ಹಣ ಸಾರ್ವಜನಿಕರಿಗೆ ಸೇರಿದ್ದ ಅನ್ನುವಂಥ ಪ್ರಶ್ನೆಗಳು ಕೂಡ ಹುಟ್ಕೊಳ್ಳೋದು.
ತಪ್ಪೇನಿದೆ? ಡಿನ್ನರ್ ಮಾಡೋದು ತಪ್ಪೇನಿದೆ? ಜೊತೆ ಸೇರೋದು, ಮಾತಾಡೋದು.
MLAಗಳನ್ನ ಊಟಕ್ಕೆ ಕರೆಯೋದು ಮುಖ್ಯಮಂತ್ರಿಗಳು ಅದೇನು ಹೊಸ್ತಾ?
ಬಹಳ ದಿನ ಆಯಿತು ಊಟ ಕೊಟ್ಟು, ಅದಕ್ಕೋಸ್ಕರ ಎಲ್ಲ ಮಿನಿಸ್ಟರ್ಗಳನ್ನ ಊಟಕ್ಕೆ ಕರೆದಿದ್ದೀನಿ ಅಷ್ಟೇ.
ಎಸ್ ವೀಕ್ಷಕರೇ, ನನ್ನ ಬಳಿ ಕೆಲವೊಂದು ಮಾಹಿತಿಗಳಿವೆ. ಈ ರೀತಿಯ ಏನು ಬೇರೆ ಬೇರೆ ರಾಜ್ಯದಲ್ಲಿ ನಡೆಯುವಂತಹ ಚುನಾವಣೆಗಳಿಗೆ ಅಧಿಕಾರದಲ್ಲಿರ್ತಕ್ಕಂಥ ಯಾವುದೇ ಪಕ್ಷ ಆಗಿರಲಿ, ಅದು ಕೇವಲ ಕಾಂಗ್ರೆಸ್ ಅಷ್ಟೇ ಅಲ್ಲ, ಬಿಜೆಪಿ ಪಕ್ಷವೂ ಕೂಡ ಅಧಿಕಾರದಲ್ಲಿತ್ತು. ಈ ಹಂತದಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ನಡೆಯುವಂತಹ ಚುನಾವಣೆಗೆ ಅಥವಾ ಕೇಂದ್ರದಲ್ಲಿ ನಡೆಯುವಂತಹ ಚುನಾವಣೆಗೆ ಅಥವಾ ರಾಜ್ಯ ಸರ್ಕಾರ ಅಧಿಕಾರದಲ್ಲಿದ್ದು ಸಂಸತ್ ಚುನಾವಣೆ ಏನು ಬರುತ್ತೆ, ಆ ಸಂಸತ್ ಚುನಾವಣೆಗೂ ಹಣವನ್ನು ಕೊಡಲಾಗುತ್ತಾ ಅನ್ನುವಂಥ ಪ್ರಶ್ನೆ ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ಹಲವಾರು ಬಾರಿ ಚರ್ಚೆಯಾಗಿದೆ. ಇದೆಲ್ಲದಕ್ಕೂ ಪ್ರಮುಖವಾಗಿ ಗುರುತಿಸ್ಕೊಳ್ಳುವಂಥ ಒಂದು ದೊಡ್ಡ ವಿಚಾರ ಅಂದರೆ ಎಲೆಕ್ಟ್ರೋಲ್ ಬಾಂಡ್ ಅನ್ನುವಂಥದ್ದು. ಅಂದರೆ ಈ ರಾಜಕೀಯ ಪಕ್ಷಗಳಿಗೆ ಕೊಡುವಂಥ ದೇಣಿಗೆ ಏನಿದೆ ಅದು ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಯಾವುದೇ ರಾಜಕೀಯ ಪಕ್ಷಕ್ಕೆ ಯಾರೇ ಆಗಲಿ ಎಷ್ಟೇ ಹಣವನ್ನು ಬೇಕಿದ್ರೆ ಕೊಡಬಹುದು ಅನ್ನುವಂಥ ಒಂದು ಅಲಿಖಿತ ನಿಯಮ ಇದೆ. ಆಶ್ಚರ್ಯ ಅಂದರೆ ವೀಕ್ಷಕರೇ, ಈ ಕುರಿತಂತೆ ಯಾವುದೇ ಕಾನೂನುಗಳಿಲ್ಲ. ಯಾವ ಪಕ್ಷ ಯಾರಿಂದ ಎಷ್ಟು ಹಣವನ್ನು ಪಡೆದುಕೊಂಡಿದೆ ಅನ್ನುವಂಥ ಒಂದು ಮೇಲ್ನೋಟದ ಲೆಕ್ಕಾಚಾರ ಕೊಡುತ್ತೆ ಹೊರತು ಅದರ ರಿಯಲ್ ಫ್ಯಾಕ್ಟ್ಸ್, ಅಂಕಿ ಸಂಖ್ಯೆಗಳನ್ನು ಇವತ್ತಿಗೂ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಕೊಡೋದು ಇಲ್ಲ. ಅದು ಯಾವುದೇ ಪಕ್ಷ ಆಗಿರಲಿ, BJP ಆಗಿರಲಿ, ಕಾಂಗ್ರೆಸ್ ಆಗಿರಲಿ, JDS ಆಗಿರಲಿ, ಮತ್ತಿತರ ಯಾವುದೇ ಪ್ರಾದೇಶಿಕ ಪಕ್ಷಗಳಾಗಿರಲಿ. ಯಾಕಂದರೆ ಈ ಎಲ್ಲ ರಾಜಕೀಯ ಪಕ್ಷಗಳು ಸೇರಿಬಿಟ್ಟು ಅವರು ತಮ್ಮಲ್ಲೇ ಒಂದು ರೀತಿಯ ಒಳ ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದು. ಈ ಕುರಿತ ಯಾವುದೇ ಕಟ್ಟುನಿಟ್ಟಿನ ಕಾನೂನನ್ನು ಇಲ್ಲಿವರೆಗೂ ಅವರು ತಂದಿಲ್ಲ. ಅದು ಬಹಳ ಪ್ರಮುಖ ಇವರ ಕಳ್ಳತನಕ್ಕೆ ಸಾಕ್ಷಿಯಾಗಿ ಇರ್ತಕ್ಕಂಥದ್ದು. ಎಸ್ ವೀಕ್ಷಕರೇ, ಇವತ್ತಿನ ಕೆಲವು ಮಾಹಿತಿಗಳನ್ನು ನಾವು ಕೊಡೋದಾದ್ರೆ 2024-25ರ ಈ ಒಂದು ಅವಧಿಯಲ್ಲಿ ಅತಿ ಹೆಚ್ಚು ದೇಣಿಗೆಗಳನ್ನು ಪಡ್ಕೊಂಡಿರ್ತಕ್ಕಂಥ ಪಕ್ಷ ಯಾವುದು ಅಂತಂದ್ರೆ ಅದು ಮತ್ಯಾವುದು ಅಲ್ಲ, ಕೇಂದ್ರದಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಬಿಜೆಪಿ ಪಕ್ಷ. ಎಸ್ ವೀಕ್ಷಕರೇ, ಈ ಪಕ್ಷಗಳಿಗೆ ಕೊಡುವಂಥ ಏನು ದೇಣಿಗೆ ಇದೆ ಅದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಒಂದು ಪ್ರಮುಖ ಸಂಸ್ಥೆ ADR ನೀಡಿರ್ತಕ್ಕಂಥ, ಅದು ಬಿಡುಗಡೆ ಮಾಡಿರ್ತಕ್ಕಂಥ ಅಂಕಿಅಂಶಗಳು. ADR ಅಂದರೆ ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅನ್ನುವಂಥ ಸಂಸ್ಥೆ 2024-25ರಲ್ಲಿ ಬಿಜೆಪಿ ಪಕ್ಷ ಒಂದಕ್ಕೆ 2,243 ಕೋಟಿ ರೂಪಾಯಿಗಳನ್ನು ಪಡ್ಕೊಂಡಿದೆ ಅನ್ನುವಂಥದ್ದು. ಅಂದರೆ ಆ ಸಂಸ್ಥೆ ಹೇಳುವಂಥದ್ದು ಬಿಜೆಪಿ ಪಕ್ಷಕ್ಕೆ ಅತಿ ಹೆಚ್ಚು ದೇಣಿಗೆ ಹರಿದು ಬಂದಿದೆ, ಎಲೆಕ್ಟ್ರಾಲ್ ಬಾಂಡ್ಗಳು ಕೂಡ ಸೇಲಾಗಿರ್ತಕ್ಕಂಥದ್ದು. ಹಾಗಾಗಿ ಇದು ದೊಡ್ಡ ಮಟ್ಟದ ಚರ್ಚೆಯನ್ನು ಹುಟ್ಟು ಹಾಕ್ತಾ ಇದೆ. ಇದರಲ್ಲಿ ಕಾಂಗ್ರೆಸ್ ಅದರ 1/10ರಷ್ಟು ಕೂಡ ಇಲ್ಲ. ಅಂದರೆ 2,243 ಕೋಟಿ ಬಿಜೆಪಿ ಪಡ್ಕೊಂಡಿದ್ರೆ ಕಾಂಗ್ರೆಸ್ ಪಕ್ಷ 281 ಕೋಟಿ .48 ಲಕ್ಷ ರೂಪಾಯಿಗಳನ್ನು ತನ್ನ ಒಂದು ದೇಣಿಗೆಯಾಗಿ ಪಕ್ಷಕ್ಕೆ ಪಡ್ಕೊಂಡಿರ್ತಕ್ಕಂಥದ್ದು. ಈ ಒಂದು ಲಿಸ್ಟ್ನಲ್ಲಿ ADR ಏನು ಸಲ್ಲಿಸಿದೆ, ಈ ಲಿಸ್ಟ್ನಲ್ಲಿ ಆಮ್ ಆದ್ಮಿ ಪಾರ್ಟಿ ಕೂಡ ಇದೆ ಮತ್ತು BSP ಸೇರಿದಂತೆ ತಮಿಳುನಾಡಿನ ಕೆಲವು ರಾಜಕೀಯ ಪಕ್ಷಗಳು ಸೇರಿದಂತೆ ಹಲವಾರು ರಾಜಕೀಯ ಪಕ್ಷಗಳ ಲಿಸ್ಟ್ ಕೂಡ ಇರ್ತಕ್ಕಂಥದ್ದು. ಆದರೆ ಇಡೀ ಲಿಸ್ಟಿಗೆ ಸಾರ್ವಭೌಮವಾಗಿ ಹೆಸರು ಪಡೆದುಕೊಂಡಿರ್ತಕ್ಕಂಥದ್ದು ಬಿಜೆಪಿ ಪಕ್ಷ. ನಾವು ಯಾಕೆ ಈ ಚರ್ಚೆಯನ್ನ ಎತ್ತುತ್ತಾ ಇದ್ದೀವಿ ಅಂತಂದ್ರೆ, ಈಗ ಅದು ಮಾತು ದೊಡ್ಡ ಚರ್ಚೆಗೆ ಬರ್ತಾ ಇದೆ. ಸ್ವತಃ ಆರ್ ಅಶೋಕ್ ಹೇಳಿರೋ ಹಾಗೆ ಬಿಹಾರದ ಎಲೆಕ್ಷನ್ಗೆ ರಾಜ್ಯ ಸರ್ಕಾರದಿಂದ 300ರಿಂದ 400 ಕೋಟಿ ರೂಪಾಯಿಗಳನ್ನ ಕಳಿಸಲಾಗ್ತಾ ಇದೆ ಅನ್ನುವಂಥದ್ದು. ಎಸ್ ವೀಕ್ಷಕರೇ, ಬಹಳ ದೊಡ್ಡ ಮಟ್ಟದ ಇನ್ನೊಂದು ಒಂದು ಅಂಕಿಅಂಶಗಳು ಹೊರಗಡೆ ಬರ್ತಾ ಇರ್ತಕ್ಕಂಥದ್ದು ಯಾವುದು ಅಂದರೆ, ನೇಷನ್ ಎಲೆಕ್ಷನ್ ವಾಚ್ ಅನ್ನುವಂಥ ಒಂದು ಖಾಸಗಿ ಸಂಸ್ಥೆ ಕೂಡ ಈ ಕುರಿತಂತೆ, ಅಂದರೆ ಚುನಾವಣೆಗಳಲ್ಲಿ ನಡೆಯುವಂಥ ದೇಣಿಗೆಯ ವ್ಯವಹಾರಗಳು ಅವ್ಯವಹಾರಗಳು ಕುರಿತಂತೆ ತನ್ನ ಅಂಕಿಅಂಶಗಳನ್ನು ಬಿಡುಗಡೆ ಮಾಡಿದೆ. ಅದು ಹೇಳೋ ಪ್ರಕಾರ, ಸಂಸ್ಥೆಯ ಈ ಒಂದು ತನಿಖಾ ವರದಿಯ ಪ್ರಕಾರ 2018ರಿಂದ 2023ರವರೆಗೂ ಒಟ್ಟಾರೆ ಬಿಜೆಪಿಯೂ ಸೇರಿದಂತೆ ಕೇಂದ್ರದಲ್ಲಿ ಆಡಳಿತ ನಡೆಸ್ತಾ ಇರತಕ್ಕಂಥ 2014ರಿಂದಲೇ ಅದು ಆಡಳಿತ ನಡೆಸ್ತಾ ಇದೆ, ಬಿಜೆಪಿಯೂ ಸೇರಿದಂತೆ ಕಾಂಗ್ರೆಸ್ ಮತ್ತಿತರ ಎಲ್ಲ ರಾಜಕೀಯ ಪಕ್ಷಗಳಿಗೆ ಸುಮಾರು 15,946 ಕೋಟಿ ರೂಪಾಯಿಯ ಎಲೆಕ್ಟ್ರೋಲ್ ಬಾಂಡ್ಗಳೆಲ್ಲ ಸೇಲಾಗಿದೆ ಅನ್ನುವಂಥ ಮಾತನ್ನ ಹೇಳ್ತಿದೆ. ಅಂದ್ರೆ ಇದರ ಪ್ರಕಾರ ಬಾಂಡ್ಗಳನ್ನು ಖರೀದಿ ಮಾಡಿರ್ತಕ್ಕಂಥದ್ದೇ ಇದು. ದೇಣಿಗೆ ಬೇರೆ, ಬಾಂಡ್ಗಳು ಬೇರೆ, ಅಧಿಕೃತವಾದ ದೇಣಿಗೆ ಬೇರೆ, ಅನಧಿಕೃತವಾದ ದೇಣಿಗೆ ಬೇರೆ. ಬಾಂಡ್ಗಳನ್ನು ಪರ್ಚೇಸ್ ಮಾಡುವಂಥದ್ದು ಈ ಅಂಕಿಅಂಶಗಳನ್ನು ಕೊಡ್ತಾ ಇದೆ. ಅಂದರೆ ಸುಮಾರು 15,000 ಅಂದರೆ 16,000 ಹತ್ತತ್ರ ಹಣವನ್ನು ಒಂದು ರಾಜಕೀಯ ಪಕ್ಷಗಳಿಗೆ ಕೊಡ್ತಾ ಇದೆ ಅಂದರೆ ನಾವು ಯೋಚನೆ ಮಾಡಬೇಕಾಗಿದೆ. ಇದರ ಕುರಿತ ಚಿಕ್ಕ ಅಂಕಿಅಂಶಗಳನ್ನು ಕೂಡ ನಾನು ಹೇಳ್ತೀನಿ. ಈ ಎಲೆಕ್ಟ್ರಾಲ್ ಬಾಂಡ್ಗಳು ಏನು ಪರ್ಚೇಸ್ ಮಾಡಿದ್ದಾರೆ, ಯಾರು ಕೊಟ್ಟಿದ್ದಾರೆ, ಯಾರು ಇದನ್ನ ದೇಣಿಗೆಯನ್ನಾಗಿ ಕೊಟ್ಟಿದ್ದಾರೆ ಅಂತಂದ್ರೆ, ಟ್ರಯಾಂಪ್ ಎಲೆಕ್ಟ್ರೋಲ್ ಟ್ರಸ್ಟ್ ಅನ್ನುವಂಥ ಒಂದು ಸಂಘಟನೆ ಬಿಜೆಪಿಗೆ 127 ಕೋಟಿ ರೂಪಾಯಿಗಳನ್ನು ಕೊಟ್ಟಿದೆ. ಅದು ದೊಡ್ಡ ಮಟ್ಟದ ಇದು ಚರ್ಚೆ ಆಗಬೇಕಾಗಿದೆ. ಜೊತೆಗೆ ಅಕ್ನೆ ಸೋಲಾರ್ ಎನರ್ಜಿ ಅನ್ನುವಂಥವ್ರು 51 ಕೋಟಿ ಕೊಟ್ಟಿದ್ದಾರೆ. ರುಂಗ್ಟಾ ಸನ್ಸ್ ಪ್ರೈವೇಟ್ ಲಿಮಿಟೆಡ್ ಅನ್ನುವಂಥವ್ರು 50 ಕೋಟಿ ಕೊಟ್ಟಿದ್ದಾರೆ. ಭಾರತ್ ಬಯೋಟೆಕ್ ಅನ್ನುವಂಥವ್ರು 50 ಕೋಟಿ ಕೊಟ್ಟಿದ್ದಾರೆ. ITC Infotech ಅನ್ನುವಂಥವ್ರು 80 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಎಸ್ ವೀಕ್ಷಕರೇ, ಇಲ್ಲಿ ದೊಡ್ಡ ಮಟ್ಟದ ಚರ್ಚೆ ಹುಟ್ಟಾಕ್ತಾ ಇರ್ತಕ್ಕಂಥದ್ದು ಇವ್ರು ಕೊಡ್ತಾ ಇರ್ತಕ್ಕಂಥ ಹಣ ಯಾರದ್ದು ಅನ್ನುವಂಥದ್ದು. ಯಾವುದೇ ಕಂಪನಿಯವರೇ ಕೊಡಲಿ ಅಥವಾ ಯಾವುದೇ ಬಂಡವಾಳಶಾಹಿಗಳೇ ಕೊಡಲಿ ಅಥವಾ ರಾಜಕಾರಣಿಗಳೇ ಕೊಡಲಿ, ಕೊಡೋವಂಥ ಹಣ ಯಾವುದು ಅನ್ನುವಂಥ ಚರ್ಚೆ ಆಗ್ತಾ ಇದೆ. ಈಗ ಪ್ರಮುಖ ವಿಚಾರಕ್ಕೆ ಬರೋದಾದರೆ, ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಹೇಳಿದ್ರು, ಈಗಾಗಲೇ ಬಾಯಿ ಬಡ್ಕೊಳ್ಳೋ ರೀತಿ ಹೇಳ್ತಿದ್ದಾರೆ, 200ರಿಂದ 300 ಕೋಟಿ ರೂಪಾಯಿ, 300ರಿಂದ 400 ಕೋಟಿ ರೂಪಾಯಿ ಬಿಹಾರ ಎಲೆಕ್ಷನ್ಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕಳಿಸಿದೆ, ಕೊಟ್ಟಿದೆ ಅನ್ನುವಂಥದ್ದು. ಹಾಗಾದರೆ ಬಿಜೆಪಿಯವರು ಅವರ ಅಧಿಕಾರದ ಅವಧಿಯಲ್ಲಿ ಇಲ್ಲಿ ಈಗಾಗಲೇ ಹಲವಾರು ವರ್ಷಗಳ ಕಾಲ ಅವರು ಕೂಡ ಆಡಳಿತವನ್ನು ನಡೆಸಿದ್ದಾರೆ. ಹಾಗಾದರೆ ಅವರು ಯಾವ ಯಾವ ರಾಜ್ಯಗಳ ಚುನಾವಣೆಗಳಿಗೆ ಎಷ್ಟು ಹಣವನ್ನು ಕೊಟ್ಟರು ಅನ್ನುವಂಥ ಮಾತನ್ನ ಬಿಜೆಪಿ ನಾಯಕರು ಬಾಯಿ ಬಿಡಲ್ಲ. ಅದು BY Vijayendra ಆಗಿರಲಿ ಅಥವಾ ಆರ್ ಅಶೋಕ್ ಆಗಿರಲಿ, ಅವರು ಮಾತಾಡೋದಿಲ್ಲ ಯಾಕೆ ಅನ್ನುವಂಥ ಪ್ರಶ್ನೆ ಕೂಡ ಹುಟ್ಕೊಳ್ಳುತ್ತೆ. ಇದೆಲ್ಲಕ್ಕೂ ಪೂರಕವಾಗಿ ವೀಕ್ಷಕರೇ, ನಮ್ಮ ಎದುರು ಇತ್ತೀಚೆಗೆ ಈಗಲೂ ಕೂಡ ಒಂದು ವಿಡಿಯೋ ಹರಿದಾಡ್ತಾ ಇದೆ. ಸ್ವತಃ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ BS Yediyurappa ಮತ್ತು ಮಾಜಿ ಕೇಂದ್ರದ ಸಚಿವರು, ರಾಜ್ಯದ ಪ್ರಭಾವಿ ನಾಯಕರು ಆಗಿದ್ದಂತಹ ಅನಂತ್ ಕುಮಾರ್ ಅವರು ಈ ಒಂದು ಹೈಕಮಾಂಡ್ಗೆ ದೇಣಿಗೆ ಕೊಡೋದ್ರ ಬಗ್ಗೆ ಮಾತನಾಡಿಕೊಂಡಿರ್ತಕ್ಕಂಥ ಒಂದು ವಿಡಿಯೋ ಸಾಕಷ್ಟು ವೈರಲ್ ಆಗಿರ್ತಕ್ಕಂಥದ್ದು. ಈ ಬಗ್ಗೆ ನೀವೆಲ್ಲರೂ ಕೂಡ ನೋಡಿರ್ತೀರಿ, ಈ ಬಗ್ಗೆ ಗಮನ ಹರಿಸಿರ್ತೀರಿ. ಈ ಬಗ್ಗೆ ಬಿಜೆಪಿ ನಾಯಕರಾಗಲಿ, ಈಗಿರ್ತಕ್ಕಂಥ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರಲಿ, ಪ್ರತಿಪಕ್ಷದ ನಾಯಕರಾಗಿರಲಿ, ಯಾಕೆ ಬಾಯಿ ಬಿಡೋದಿಲ್ಲ? ಕೇವಲ ಇವರು ಕಾಂಗ್ರೆಸ್ ಕಡೆಗೆ ಕೈ ಮಾಡ್ತಾರಲ್ಲ, ಖಂಡಿತ ಅವರು ಯಾರೇ ತಪ್ಪು ಮಾಡಿದರೂ ನಾವು ಪ್ರಶ್ನೆಗಳನ್ನು ಎತ್ತಲೇಬೇಕು. ನೀವು ಮಾಡಿರ್ತಕ್ಕಂಥ, ಬಿಜೆಪಿಯವರು ಮಾಡಿರ್ತಕ್ಕಂಥ ಈ ಒಂದು ಹಗರಣಗಳ ಬಗ್ಗೆ ಯಾಕೆ ಮಾತನಾಡೋಲ್ಲ ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಇದರ ಜೊತೆಗೆ ಈಗಾಗಲೇ ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಒಂದು ಮಾತನ್ನು ಹೇಳಿದರು. ಇಡೀ ದೇಶವೇ ಬೆಚ್ಚಿ ಬೀಳುವಂಥ ಮಾತು. ಕೆಲವೇ ವರ್ಷಗಳ ಹಿಂದೆ CM ಬದಲಾವಣೆ ವಿಚಾರಕ್ಕೆ ಬಂದಾಗ ಬಿಜೆಪಿ ಪಕ್ಷದಲ್ಲಿ ಅವ್ರು ಹೇಳಿದರು, 2000 ಕೋಟಿ ರೂಪಾಯಿಯನ್ನು ಯಾರು ಕೊಡ್ತಾರೋ ಅವ್ರಿಗೆ CM ಸ್ಥಾನ ಅನ್ನುವಂಥ ಮಾತನ್ನು ಹೇಳಿದರು. ಅಂದರೆ CM ಸ್ಥಾನ 2000 ಕೋಟಿ ರೂಪಾಯಿಗೆ ಸೇಲಾಗುತ್ತಾ? ಅದನ್ನು ಯಾರಿಗೆ ಕೊಡಬೇಕು, ಯಾಕೆ ಕೊಡಬೇಕು, ಕೊಟ್ಟರು ಯಾವ ಹಣವನ್ನು ಕೊಡ್ತಾರೆ, ಕೊಡುವಂಥ ನಾಯಕರು ಆ ಹಣವನ್ನು ಹೇಗೆ ದುಡ್ದಿರ್ತಾರೆ, ಯಾರಿಂದ ದುಡ್ದಿರ್ತಾರೆ ಅನ್ನುವಂಥ ಪ್ರಶ್ನೆಗಳು ಹುಟ್ಟಲ್ವಾ? ಯಾಕೆ ಈ ಬಗ್ಗೆ ಬಿಜೆಪಿ ಆಗಲಿ ಅಥವಾ ಇತರೆ ನಾಯಕರಾಗಲಿ ಇತರೆ ಪಕ್ಷದವರು ಮಾತನಾಡಲ್ಲ ಅಂತಂದ್ರೆ ಎಲ್ಲ ಪಕ್ಷದವರ ಹುಳುಕು ಒಂದೇ ಅನ್ನುವಂಥದ್ದು.
ಎಸ್ ವೀಕ್ಷಕರೇ, ಕೇವಲ ನಾವು ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷವನ್ನಷ್ಟೇ ಇಲ್ಲಿ ಹೇಳಲಾಗ್ತಾ ಇಲ್ಲ, ಕೇವಲ ಅವರಷ್ಟೇ ಈ ತರಹದ ಹಗರಣಗಳಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥ ಮಾತಲ್ಲ. ಇಲ್ಲಿ JDS ಪಕ್ಷವೂ ಕೂಡ ಹಿಂದೆ ಬಿದ್ದಿಲ್ಲ. ಈಗಾಗಲೇ ಹಲವಾರು ಬಾರಿ ಹಲವಾರು ಒಂದು ಪ್ರಸಂಗಗಳಲ್ಲಿ JDSನ ಮಾನ ಕೂಡ ಹರಾಜಾಗಿರ್ತಕ್ಕಂಥದ್ದು. ನಮ್ಮ ಎದುರುಗಡೆ ಇರುವಂಥ JDS ಪಕ್ಷದ ಬಹುದೊಡ್ಡ ಹಗರಣ ಅಂತಂದರೆ ವಿಜು ಗೌಡ್ರಿಗೆ MLC ಸೀಟನ್ನು ಪ್ರೊವೈಡ್ ಮಾಡಲಿಕ್ಕೆ ಸ್ವತಃ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ, ಈಗಿನ ರಾಜ್ಯಾಧ್ಯಕ್ಷರು ಆಗಿರ್ತಕ್ಕಂಥ, ಈಗಿನ ಕೇಂದ್ರ ಸಚಿವರು ಆಗಿರ್ತಕ್ಕಂಥ HD Kumaraswamy ಅವರು 40ರಿಂದ 50 ಕೋಟಿ ರೂಪಾಯಿ ಡಿಮಾಂಡ್ ಮಾಡಿದ್ರು ಅನ್ನುವಂಥ ಆಡಿಯೋ ಮಾಧ್ಯಮಗಳಲ್ಲಿ ಹರಿದಾಡಿ ದೊಡ್ಡ ಮಟ್ಟದ ಒಂದು ಆರೋಪಕ್ಕೂ ಒಳಗಾಗಿ ಸದ್ದು ಮಾಡಿತ್ತು. ಅದನ್ನು ರಾಜ್ಯದ ಜನ ಮರ್ತಿಲ್ಲ. ಅಂದರೆ ಇದರ ಅರ್ಥ ಇಷ್ಟೇ, JDS ಆಗಲಿ, ಕಾಂಗ್ರೆಸ್ ಆಗಲಿ, BJP ಆಗಲಿ, ಯಾವ ಪಕ್ಷಗಳು ಈ ರೀತಿಯ ಅಡ್ಡದಾರಿಯನ್ನ ಮಾಡೋದ್ರಲ್ಲಿ, ಅಡ್ಡದಾರಿನ ಹಿಡಿಯೋದ್ರಲ್ಲಿ ಹಿಂದೆ ಬಿದ್ದಿಲ್ಲ ಅನ್ನುವಂಥದ್ದು. ಎಸ್ ವೀಕ್ಷಕರೇ, ಇಲ್ಲಿ ಹುಟ್ಕೊಳ್ಳುವಂಥ ಬಹುದೊಡ್ಡ ಪ್ರಶ್ನೆ ಅಂತಂದ್ರೆ ಇವ್ರು ಕೊಡುವಂಥ ಹಣ ಯಾರದ್ದು ಅನ್ನುವಂಥದ್ದು. ಒಬ್ಬ ಮಾಧ್ಯಮದವರಾಗಿ ನಾನು ಹೇಳುವಂಥ ಒಂದು ಮಾತು, ಈ ಹಣ ಇವ್ರದ್ದು ಯಾರದ್ದು ಅಲ್ಲ, ಅದು ಸಾರ್ವಜನಿಕರ ಹಣ ಅನ್ನುವಂಥದ್ದು. ಏನಿವರು ಸಾವಿರಾರು ಕೋಟಿ, ನೂರಾರು ಕೋಟಿ ಒಂದು ಪಕ್ಷದಿಂದ ಆಗಲಿ, ಒಂದು ಸರ್ಕಾರದಿಂದ ಆಗಲಿ, ಅಥವಾ ಒಬ್ಬ ನಾಯಕ ಆಗಲಿ ಕೊಡ್ತಾರಲ್ಲ, ಅವರು ಬೆವರು ಸುರಿಸಿ ದುಡ್ದಿರ್ತಕ್ಕಂಥ ಹಣ ಅಲ್ಲ. ಅವರು ಯಾವ ಮೂಲಗಳಿಂದ ಈ ಹಣವನ್ನು ದುಡಿದಿರ್ತಾರೆ, ಅಧಿಕಾರ ದುರ್ಬಳಕೆ ಜೊತೆಗೆ ತಮ್ಮ ಒಂದು ಅಧಿಕಾರದ ಲಾಬಿಯನ್ನು ಬಳಸಿ ಮಾಡಿಕೊಂಡಿರ್ತಕ್ಕಂಥ ಹಣ, ಕಾನೂನಿನ ದುರ್ಬಳಕೆಯಿಂದನೂ ಮಾಡಿಕೊಂಡಿರ್ತಕ್ಕಂಥ ಹಣ ಅಥವಾ ಆ ಆಸ್ತಿ ಅಂತಸ್ತನ್ನು ಒಟ್ಟುಗೂಡಿಸಿ ಈ ರೀತಿ ಮತ್ತಷ್ಟು ಅಧಿಕಾರ ಹಿಡಿಲಿಕ್ಕೆ ಈ ರೀತಿ ಹಣವನ್ನು ಕೊಡ್ತಾರೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಯಾಕಂದರೆ ಇದಕ್ಕೆ ಹೋಗ್ತಾ ಇರ್ತಕ್ಕಂಥ ಹಣ ನಿಸ್ಸಂಕೋಚವಾಗಿ ತುಂಬ ಗಟ್ಟಿಯಾಗಿ ಹೇಳೋದಾದರೆ ಇದು ಸಾರ್ವಜನಿಕರ ಹಣ, ನಮ್ಮ ನಿಮ್ಮ ಹಣ. ಈ ಏನು ದೊಡ್ಡ ದೊಡ್ಡ ಕೊಳಗಳಿದ್ದಾರೆ, ಈ ಏನು ದೊಡ್ಡ ದೊಡ್ಡ ವೈಟ್ ಎಲಿಫೆಂಟ್ಗಳಂತ ಹೇಳ್ತಾರೆ, ಬಿಳಿ ಆನೆಗಳಿದ್ದಾರೆ, ಇವ್ರು ಕೊಡುವಂಥ ನೂರಾರು ಸಾವಿರಾರು ಕೋಟಿ ಹಣ ನಮ್ಮ ಟ್ಯಾಕ್ಸ್ನಿಂದ ಕಟ್ಟಿರ್ತಕ್ಕಂಥ ಹಣ, ಸಾರ್ವಜನಿಕರು ಕೊಟ್ಟಿರ್ತಕ್ಕಂಥ ಹಣ. ನಮ್ಮ ಹಣವನ್ನು ಒಟ್ಟುಗೂಡಿಸಿ ಮತ್ತು ಭ್ರಷ್ಟಾಚಾರದಿಂದ ಒಟ್ಟುಗೂಡಿಸಿ ಅದನ್ನು ಮತ್ತೊಂದು ಭ್ರಷ್ಟಾಚಾರಕ್ಕೆ ಬಳಸ್ಕೊಳ್ಳುವಂಥದ್ದು, ಕಾನೂನಿನ ವಿರುದ್ಧವಾದ ಕೆಲಸಕ್ಕೆ ಬಳಸ್ಕೊಳ್ಳುವಂಥ ಹಣ. ಈ ಬಗ್ಗೆ ಸಾರ್ವಜನಿಕರು ಎಚ್ಚೆತ್ಕೋಬೇಕಾಗಿದೆ. ಆಶ್ಚರ್ಯ ಅಂದರೆ ನೀವು ನೋಡಿ, ಈ ರಾಜಕೀಯ ಪಕ್ಷಗಳಿಗೆ ಕೊಡುವಂಥ ದೇಣಿಗೆ ಆಗಲಿ ಅಥವಾ ಎಲೆಕ್ಟ್ರೋಲ್ ಬಾಂಡ್ಗಳಿಗೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟವಾದ ಗಟ್ಟಿಯಾದ ಕಾನೂನನ್ನು ಇವತ್ತಿಗೂ ರೂಪಿಸೋದಕ್ಕೆ ಸಾಧ್ಯ ಆಗಿಲ್ಲ. ಯಾಕಂದರೆ ಬಜರಂಗದಲ್ಲಿರ್ತಕ್ಕಂಥ ಇದೇ ಸರ್ಕಾರಗಳು ಆ ಥರದ ಒಂದು ಗಟ್ಟಿ ಕಾನೂನನ್ನ ರೂಪಿಸೋದಕ್ಕೆ ಮುಂದಾಗಲ್ಲ. ಒಬ್ಬರಿಗೆ ಒಬ್ಬರು ಅನ್ನುವಂಥ ಎಲ್ಲರೂ ಒಬ್ಬೊಬ್ಬರಿಗೆ ಸಪೋರ್ಟ್ ಮಾಡಿಕೊಂಡೇ ಇರ್ತಾರೆ ಹೊರತು ಈ ಕುರಿತಂತೆ ಪಾರದರ್ಶಕವಾದ ಒಂದು ಅಂಕಿಅಂಶಗಳನ್ನು ಕೊಡೋದಕ್ಕೆ, ಪಾರದರ್ಶಕವಾದ ಒಂದು ಮಾಹಿತಿಗಳನ್ನು ಕೊಡುವಂಥ ಕಾನೂನು ತರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಕೋರ್ಟ್ಗಳು ಕೂಡ ಏನು ಮಾಡೋಕ್ಕಾಗ್ತಾ ಇಲ್ಲ. ಈ ಥರದ ಒಂದು ಸಾರ್ವಜನಿಕರನ್ನ ಸುಲಿಯುವಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಅದೇನ್ರಿ ಅದು, ಬೀದಿಯಲ್ಲಿ ಇಟ್ಕೊಂಡು 300-400 ಕೋಟಿ ರೂಪಾಯಿ ಬಗ್ಗೆ ಬಹಳ ಬೀಡು ಬೀಸಾಗಿ 1 ರೂಪಾಯಿ, 2 ರೂಪಾಯಿ, 100 ರೂಪಾಯಿ, 10 ರೂಪಾಯಿ ಬಗ್ಗೆ ಮಾತಾಡ್ದಂಗೆ ಮಾತಾಡ್ತಾರೆ ಅಂತಂದ್ರೆ ನಮ್ಮ ಜನರ ಸುಲಿಗೆ ಎಲ್ಲಿಗೆ ಬಂದು ನಿಂತಿದೆ ಅನ್ನುವಂಥ ಪ್ರಶ್ನೆ ಇವತ್ತಿನ ಈ ಎಕ್ಸ್ಪ್ಲೇನರ್ನಲ್ಲಿ ಹುಟ್ಟುಕೊಂಡಿದೆ. ಎಸ್ ವೀಕ್ಷಕರೇ, ಈ ಕುರಿತ ಒಂದು ವಿಶೇಷ ಮಾಹಿತಿಯನ್ನ ನಿಮ್ಮೊಂದಿಗೆ ನಾನು ಹಂಚಿಕೊಂಡಿದ್ದೇನೆ. ಇದರ ಹಿಂದಿನ ಕಾರಣಗಳು, ಹಿಂದಿನ ಒಂದು ಅವಾಂತರಗಳು ಮತ್ತು ಹೇಗೆ ಅಧಿಕಾರದ ದುರ್ಬಳಕೆ ಬಗ್ಗೆನೂ ಕೂಡ ನಾನು ಹೇಳಿದ್ದೇನೆ. ನಿಮಗೆ ಈ ಎಕ್ಸ್ಪ್ಲೇನರ್ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಷಯದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.
300 ರೂಪಾಯಿ ಊಟ, 300 ಕೋಟಿ ವಸೂಲಿ.
ಅಂತ ಅವ್ರ ಗುಡಿ ಇರ್ಬೇಕು, ಅವ್ರ ಪದ್ಧತಿ ಇರ್ಬೇಕು ಅದು.
ಕಲೆಕ್ಷನ್ ಮಾಡು ಕೊಡು. ಆ ಕಲೆಕ್ಷನ್ನಿಗೆ ಮೀಟಿಂಗ್ ಕರೆದಿದ್ದಾರೆ.
ನಾವು ಬಿಜೆಪಿ ರೊಕ್ಕ ಕೊಡ್ಬೇಕಂತಾನೆ ಚರ್ಚೆ ಅಂತ ಬಿಜೆಪಿ ಹೇಳ್ತಿರೋದು.
ಕ್ರಾಂತಿ ಏನಾಗಲ್ಲ. ಕ್ರಾಂತಿ ಇಲ್ಲ ಅಂದಿದ್ರೆ ವಾಂತಿ ಮಾಡ್ಕೊಳಕ್ ಕರ್ದಿದ್ರ?